Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ ನೋಡಿರಿ. ನಾನಿವತ್ತು ನನ್ನ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಮಂಡಕ್ಕಿ ಕಟ್ಟಿದ್ರಿ. ದೋಸೆ ಮಾಡಿದ್ರದು ಅಂತಂದು ಅದು ಹಿಟ್ಟು ಸ್ವಲ್ಪ ಇತ್ತು, ನಿನ್ನ ಪಡ್ಡು ಮಾಡಿದ್ದು. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿದ್ರಿ. ಅವ್ರಿಗೆ ದೋಸೆ ಅದನ್ನೆಲ್ಲ ಮಾಡಿಕೊಟ್ಟು ಅವ್ರಿಗೆ ತಿನ್ನಿಸಿ ನಾನು ಬ್ಯಾಳೆ ಸಾಂಬಾರಿಗೆ ಅಂತಂದು ಬ್ಯಾಳೆ ಇಟ್ಟಿದ್ರಿ ಕುಕ್ಕರ್ನ್ಯಾಗ. ಕುಡಿಯಾಕೆ ನೀರಿಗೆ ಅಂತಂದು ನೀರು ಬಿಸಿ ಮಾಡಾಕಿಟ್ಟಿದ್ದೆ. ಅವ್ರಿಗೆ ಇಬ್ಬರು ನಾಷ್ಟ ಮಾಡಿ ರೆಡಿಯಾಗಿದ್ದರು. ತಾವು ಡ್ರೆಸ್ ಹಾಕ್ಕೊಂಡಿದ್ರು ಇವತ್ತು. ತಲೆ ಬಾಚ್ಕೊಂಡಿದ್ಲು, ನೀಟಾಗಿದ್ದಿಲ್ಲ. ನಾನು ಬಂದು ತಲೆ ಬಾಚಿ ಕ್ಲಿಪ್ ಹಾಕಿದೆ. ಆಕೆ ಬರೀ ಹಿರಿತನ ಮಾಡೋಕೆ ಬಡ್ಕೊತಾಳೆ ರೀ ನನ್ನ ಮಗಳು. ಇವನು ತಲೆ ಬಾಚ್ಕೊಂಡೀನಿ ಅಂತಂದ, ನೀಟಾಗಿದ್ದಿಲ್ಲ. ತಲೆ ಬಾಚಿ ಟಾಯ್ ಅದನ್ನ ಕುತ್ತಿಗೆಗತ ಕಟ್ಕೊಂಡ್ಬಿಟ್ಟಾನ್ರಿ, ನೀಟಾಗಿ ಕಟ್ಕೊಂಡಿದ್ದಿಲ್ಲ. ಅದಕ್ಕೆ ಅದನ್ನ ಬಿಚ್ಚಿ ನಾನು ಕಾಲರೆಲ್ಲ ಸರಿ ಮಾಡಿ ಟಾಯ್ನ ನೀಟಾಗಿ ಕಟ್ಟಿದ್ರಿ. ಇವರಿಬ್ಬರೂ ಅಷ್ಟು ಜಗಳ ಮಾಡ್ತಾರೆ, ಅಷ್ಟು ಜೀವದಾರ ರೀ ಇಬ್ಬರು ಅಣ್ಣ ತಂಗಿ. ನಮ್ಮ ಮಗಳು ಅವ್ರ ಅಣ್ಣಗೆ ಅಷ್ಟು ಇಷ್ಟಪಡ್ತಾಳೆ, ಅವ್ರ ಅಣ್ಣ ಅಂದ್ರೆ ಅಷ್ಟು ಇಷ್ಟ ರೀ. ಇಬ್ಬರನ್ನೂ ಸ್ಕೂಲಿಗೆ ಕಳಿಸಿ ನಾನು ಒಂದು ಸ್ವಲ್ಪ ಬೆಲ್ಲದ ಟೀ ಮಾಡ್ಕೊಂಡಿದ್ದೆ. ಬೆಲ್ಲದ ಟೀ ಮಾಡಿಕೊಂಡು ಊರಿಂದ ಬಳ್ಕಕಾಯಿ ಕೊಟ್ಟು ಕಳ್ಸಿದ್ರು ನಮ್ಮ ಅತ್ತೀರು. ಅವು ಸ್ವಲ್ಪ ಮೆತ್ತಗಾಗ್ಬಿಟ್ಟಿದ್ವು ನೋಡಿರಿ. ಅವನ್ನ ಪರಾತದಾಗ ಹಾಕಿ ಬಿಸಿಲಿಗೆ ಇಟ್ಟಿದ್ದೆ. ಯಾಕೆ ಬಿಸಿಲು ಬಿದ್ದಿಲ್ಲ ಇವತ್ತು ಅಷ್ಟೊಂದು ಬಿಸಿಲಿಗೆ ಇಟ್ಟಿದ್ದೆ. ಎಲ್ಲಾರು ಅವು ಕರೆದ್ರೆ ಮೆತ್ತ ಮೆತ್ತಗೆ ಹಾಕವ್ರಿ. ಸ್ವಲ್ಪ ಬಿಸಿಲಿಗೆ ಒಣಗಿದ್ರೆ ಕರ್ದ ಮೇಲೆ ಅಷ್ಟು ಚೆನ್ನಾಗಿ ಆಕ್ಕವು ಇವು. ನನಗೆ ಅಕ್ಕರು ಈ ಥರ ಮೆಣ್ಸಿನ್ಕಾಯಿ ಇರಲಿಲ್ಲ ಅಂದ್ರೆ ಊಟನ ಹೋಗಂಗಿಲ್ಲ ರೀ. ನನ್ನ ಮಗಳು ಸಾಯಂಕಾಲ ಸ್ಕೂಲಿಂದ ಬಂದು ನಮ್ಮ ಮಮ್ಮಿ ಆಟ ಆಡೋಣ ಬಾ ಅಂತಂದು ಭಾಳ ಕಾಡ್ಸಾಕತ್ತಿದ್ಲು. ಅದಕ್ಕೆ ನಾನು ಬಾ ಆಡೋಣ ಅಂತಂದು ಆಟ ಆಡೋಕೆ ಇಲ್ಲಿ ಜೋಲಿ ಕಟ್ಟೀವಲ್ರಿ, ಇಬ್ಬರಿಗೂ ಒಂದೊಂದು ಜೋಲಿ ಕಟ್ಟೀವಿ. ಒಂದು ಹಗ್ಗದ ಜೋಲಿ ಕಟ್ಟೀವಿ, ಎರಡು ಸೀರೆ ಜೋಲಿ ಕಟ್ಟೀವಿ ರೀ. ಇಬ್ಬರಿಗೆ ಒಂದೊಂದು ಬೇಕು ಅವ್ರು, ಇಲ್ಲ ಜಗಳ ತಕೊಂಡು ನಿಂತು ಬಿಡ್ತಾರೆ. ಆಕೆಗೆ ಜೋಲಿ ಒಳಗೆ ಆಟ ಆಡೋದು ಅಂತಂದು ಇದನ್ನು ಮಾಡಿದ್ಲು. ಆಕೆಗೆ ಜೋಲ್ಯಾಗ ಆಟ ಆಡ್ಸಕತ್ತಿದ್ದೆ. ಮಕ್ಕಳು ಕೊಟ್ಟಾಗ ನಾವು ಮಕ್ಕಳಾಗಿ ಆಟ ಆಡೋದಂದ್ರೆ ಅದೊಂಥರ ಏನೋ ಖುಷಿ ನಮ್ಮದು. ಹಿಂದಿನ ನಮ್ಮ ನಾವು ಆಟ ಆಡಿದ ದಿನಗಳು ನೆನಪಾಕವ್ರಿ. ನಾವು ಈಗಿನವ್ರ ಥರ ಆಟ ಆಡಿರಂಗಿಲ್ಲ. ಅವಾಗೆಲ್ಲ ಕುಂಟೆಪಿಲ್ಲೆ ಒಂಥರ ನಮ್ಮ ಆಟನ ಒಂಥರ ನ್ಯಾಚುರಲ್ಲಾಗಿ. ಇವಾಗ ಎಲ್ರಿ ಈ ಥರ ಆಟನ ಹೋಗ್ಬಿಟ್ಟವು. ನಾವು ಆಡಿದ ಆ ಥರ ಆಟನ ಈಗೆಲ್ಲ ಮೊಬೈಲು, ಟಿ ವಿ, ಗೇಮು ಅದು ಇದು ಅಂತ ಇರ್ತವೆ ಹುಡುಗರು. ನಾನೆಲ್ಲ ನನ್ನ ಮಗಳು ಕೊಟ್ಟಾಗ ಆಟ ಆಡ್ಕೊತ ಎಂಜಾಯ್ ಮಾಡಿದೆ. ಸಾಯಂಕಾಲ ಬಿಸಿ ರೊಟ್ಟಿ ಆಮೇಲೆ ಹೆಸ್ರು ಕಾಳು ಪಲ್ಯ ಮಾಡಿದ್ದೆ. ನನ್ನ ಮಗಳಿಗೆ ಚಿಕ್ಕ ಎರಡು ರೊಟ್ಟಿ ಮಾಡಿದ್ದೆ. ಆಕೆಗೆ ಚಿಕ್ಕ ರೊಟ್ಟಿ ಇಲ್ಲ ಅಂದ್ರೆ ಜಗಳ ತೆಗಿತಾಳೆ ಅಂತಂದು.